ಆರ್‌ಸಿಬಿ ಅಭಿಮಾನಿಗಳಿಗೆ ಮತ್ತು ಆರ್‌ಸಿಬಿ ಜೊತೆಗಿನ ಎಲ್ಲರಿಗೂ ಒಂದು ಮಾತು. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಆರ್‌ಸಿಬಿ ಅಭಿಮಾನಿಗಳಿಗೆ ಮತ್ತು ಆರ್‌ಸಿಬಿ ಜೊತೆಗಿನ ಎಲ್ಲರಿಗೂ ಒಂದು ಮಹತ್ವದ ಸಂದೇಶವನ್ನು ತಲುಪಿಸುವ ಪ್ರಯತ್ನ. ವಿರಾಟ್ ಕೊಹ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಐಪಿಎಲ್ ಟ್ರೋಫಿ ಪ್ರದರ್ಶನಕ್ಕೆ ಬಂದಾಗ ಒಂದು ಅನಿರೀಕ್ಷಿತ ದುರಂತ ಸಂಭವಿಸಿತು. ಆ ಸಂಭ್ರಮದ ನಡುವೆ ನೂಕುನುಗ್ಗಲಿನಲ್ಲಿ ಒಂದು ಮುಗ್ಧ ಮಗು ಪ್ರಾಣ ಕಳೆದುಕೊಂಡಿತು. ಈ ಸುದ್ದಿ ತಿಳಿದಾಕ್ಷಣ ವಿರಾಟ್ ಕೊಹ್ಲಿಗೆ ತಮ್ಮ ದುಃಖವನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಕಣ್ಣೀರಿನಿಂದಲೇ ಕ್ಯಾಮರಾ ಮುಂದೆ ಬಂದು ತಮ್ಮ ಮನಸ್ಸಿನ ನೋವನ್ನು ಹಂಚಿಕೊಂಡರು. ಹೌದು ಸ್ನೇಹಿತರೆ, ಐಪಿಎಲ್ ಟ್ರೋಫಿಯನ್ನು ಗೆದ್ದು ತಮ್ಮ ತವರು ಮೈದಾನದಲ್ಲಿ ಅಭಿಮಾನಿಗಳಿಗೆ ತೋರಿಸಲು ಬಂದ ವಿರಾಟ್ ಕೊಹ್ಲಿ ಅವರದು ಇಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಇಲ್ಲಿ ನಿಜವಾದ ತಪ್ಪು ಯಾರದು? ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಪುಟ್ಟ ಮಕ್ಕಳನ್ನು ಕರೆದುಕೊಂಡು ಈ ಭಾರೀ ಜನಸಂದಣಿಯಲ್ಲಿ ತಳ್ಳಾಡಲು ಬಂದ ಪ್ರತಿಯೊಬ್ಬ ವ್ಯಕ್ತಿಯದು. ದೊಡ್ಡವರಿಗೆ ಪ್ರಾಣಾಪಾಯ ಉಂಟಾಗುತ್ತಿದ್ದ ಇಂತಹ ಪರಿಸ್ಥಿತಿಯಲ್ಲಿ ಸಾಮಾನ್ಯ ಜ್ಞಾನ ಇರುವ ಯಾರೂ ಇಂತಹ ತಪ್ಪು ಮಾಡುವುದಿಲ್ಲ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿರಾಟ್ ಕೊಹ್ಲಿಯನ್ನು ದೂಷಿಸಲಾಗುತ್ತಿದೆ. ಅವರಿಗೆ ಏನು ಬೇಕು? ಅವರು ಎಸಿ ಕಾರಿನಲ್ಲಿ ಬಂದು ಜನಸಂದಣಿಗೆ ಕೈಬೀಸಿ ರಾತ್ರಿ ಎಸಿ ಹಾಕಿಕೊಂಡು ಮಲಗುತ್ತಾರೆ. ನಿಜವಾದ ಮೂರ್ಖರು ನಾವೇ. ಬಾಲಿವುಡ್ ತಾರೆಯರು ಮತ್ತು ಕ್ರಿಕೆಟಿಗರಿಗಾಗಿ ನಮ್ಮ ಪ್ರಾಣವನ್ನು ಪಣಕ್ಕಿಡುತ್ತೇವೆ. ಇಂತಹ ಘಟನೆಗಳು ಪುನರಾವರ್ತನೆಯಾಗದಿರಲಿ. ದಯವಿಟ್ಟು ನಮ್ಮ ಕುಟುಂಬ, ನಮ್ಮ ಮಕ್ಕಳ ಬಗ್ಗೆ ಗಮನ ಹರಿಸೋಣ. ಜವಾಬ್ದಾರಿಯುತವಾಗಿ ವರ್ತಿಸೋಣ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋವನ್ನು ಎಲ್ಲರಿಗೂ ತಲುಪಿಸಿ. ಧನ್ಯವಾದಗಳು.